ಪ್ರತಿದಿನ ನಿಮ್ಮ ಲೈಫಲ್ಲಿ ಈ ರೀತಿ ಸಾಕಷ್ಟು ಘಟನೆಗಳು ನಡೆಯುತ್ತೆ. ಯಾವಾಗ ನೀವು ನಿಮ್ಮ ಜಾಗದಲ್ಲಿ ಸರಿಯಾಗಿರ್ತೀರೋ ಮತ್ತೆ ಮುಂದೆ ಇರೋ ವ್ಯಕ್ತಿ ನಿಮಗೆ ಪದೇ ಪದೇ ಹರ್ಟ್, ನೋವು ಕೊಡ್ತಿರ್ತಾನೆ, ನಿಮಗೆ ಬೆಲೆ ಕೊಡಲ್ಲ, ನಿಮ್ಮ ವ್ಯಾಲ್ಯೂನ ಅರ್ಥ ಮಾಡ್ಕೊಳ್ಳಲ್ಲ. ನಾನು ಇವತ್ತು ನಿಮಗೆ 5 ರೂಲ್ಸ್ನ ಹೇಳೋದಕ್ಕೆ ಹೋಗ್ತಾ ಇದ್ದೀನಿ. ಅದು ನಿಮ್ಮ ಲೈಫಲ್ಲಿ ಕಳೆದೋಗಿರೋ ರೆಸ್ಪೆಕ್ಟ್ನ ವಾಪಸ್ ತಗೋಬರುತ್ತೆ. ಅದನ್ನ ನೀವು ಆಗ ಮಾಡಿದ್ರೆ ಯಾವಾಗ ಯಾರಾದ್ರೂ ನಿಮಗೆ ಅವಮಾನ ಮಾಡ್ತಾರೋ ಅಥವಾ ನಿಮ್ಮ ವ್ಯಾಲ್ಯೂನ ಅರ್ಥ ಮಾಡ್ಕೊಳ್ಳಲ್ವೋ ಅಥವಾ ನಿಮ್ಮ ಮಾತಿಗೆ ಇಂಪಾರ್ಟೆನ್ಸ್ ಕೊಡಲ್ವೋ, ಆಗ ನೀವು 5 ರೂಲ್ಸ್ನ ಫಾಲೋ ಮಾಡಿ ನೋಡಿ. ನಿಮ್ಮ ಕಳೆದೋಗಿರೋ ಸೆಲ್ಫ್ ರೆಸ್ಪೆಕ್ಟ್ ಇದೆಯಲ್ಲ, ಅದು ನಿಮ್ಮ ಲೈಫಲ್ಲಿ ವಾಪಸ್ ಬರುತ್ತೆ. ಅದು ಯಾರಿಂದ ಆಗಿದ್ರು ಸರಿನೇ, ಅದು ನಿಮ್ಮ ಫ್ರೆಂಡ್ಸ್ ಅಥವಾ ಯಾರೇ ಇರಲಿ. ಇದು ನಿಮ್ಮ ಕಳೆದೋಗಿರೋ ರೆಸ್ಪೆಕ್ಟ್ನ ವಾಪಸ್ ನಿಮ್ಮ ಹತ್ರ ತಂದು ನಿಮ್ಮ ಲೈಫ್ಗೆ ಒಪ್ಪಿಸುತ್ತೆ. ಅದುವೇ ಯಾರ ಹಿಂದೆನೂ ಓಡದೆ. ನೀವು ಇಷ್ಟೇ ಮಾಡಬೇಕು, ಈ ಸಿಂಪಲ್ 5 ರೂಲ್ಸ್ನ ಫಾಲೋ ಮಾಡಬೇಕು. ಎಲ್ಲರೂ ನಿಮಗೆ ಮರ್ಯಾದೆ ಕೊಡ್ತಾರೆ. ನೀವು ಯಾವುದೇ ರಿಕ್ವೆಸ್ಟ್ನ ಮಾಡದೆ ಜನರ ಮುಂದೆ ನಿಮ್ಮ ಇಂಪಾರ್ಟೆನ್ಸ್ ತೋರಿಸಬಹುದು. ಹಾ ಹೌದು, ಈ ಮಾರ್ಗದಿಂದ ನಿಮ್ಮ ಕಳೆದೋಗಿರೋ ವ್ಯಾಲ್ಯೂ, ರೆಸ್ಪೆಕ್ಟ್ ವಾಪಸ್ ಪಡೆಯೋದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಆದ್ರೆ ಈ ಮಾರ್ಗ 100% ಕೆಲಸ ಮಾಡುತ್ತೆ. ಏನಾದ್ರೂ ನೀವು ನಿಮ್ಮ ಸೆಲ್ಫ್ ರೆಸ್ಪೆಕ್ಟ್ ಇನ್ಕ್ರೀಸ್ ಮಾಡಬೇಕು ಅಂದ್ರೆ ಇವತ್ತಿನ ವಿಡಿಯೋ ನಿಮ್ಗೆ. ನಂಬರ್ 1 ಏನಂದ್ರೆ let them go. ಯಾರು ನಿಮ್ಮ ಲೈಫಿಂದ ಹೋಗ್ಬೇಕು ಅಂತ ಇದ್ದಾರೋ ಅವರನ್ನ ನೀವು ಖುಷಿ ಖುಷಿಯಾಗಿ ಹೋಗೋದಕ್ಕೆ ಬಿಡಿ. ಯಾವ ಕ್ಷಣ ಯಾರು ನಿಮ್ಮನ್ನ ಬಿಟ್ಟು ಹೋಗುವ ನಿರ್ಧಾರ ತಗೊಂಡಿದ್ದಾರೋ, ನಿಮ್ಮ ಅಗೇನ್ಸ್ಟ್ ಹೋಗುವ ನಿರ್ಧಾರ ತಗೊಂಡ್ರೋ, ಅದೇ ಕ್ಷಣದಿಂದ ಅವರಿಗೆ ಅವರ ರಸ್ತೆಗೆ ಹೋಗೋದಕ್ಕೆ ಬಿಡಿ. ಅವರಿಗೆ ಫ್ರೀ ಮಾಡಿ. ಗುರು, ನೀನ್ ಎಲ್ಲಿ ಹೋಗ್ಬೇಕು ಅಂತ ಇದೆಯಾ ಹೋಗು, ಏನ್ ಮಾಡ್ಬೇಕು ಅಂತ ಇದೆಯಾ ಮಾಡು. ಅವನಿಗೆ ಇದನ್ನ ಅರ್ಥ ಮಾಡಿಸಿ. ಅವನು ಹೋಗೋದ್ರಿಂದ, ಅವನು ನಿಮಗೆ ಕಡಿಮೆ ವ್ಯಾಲ್ಯೂ ಕೊಡೋದ್ರಿಂದ ನಿಮಗೆ ಯಾವುದೇ ವ್ಯತ್ಯಾಸ ಬೀಳಲ್ಲ. ಯಾಕಂದ್ರೆ ನಿಮ್ಮ ವ್ಯಾಲ್ಯೂ ಅವನಿಂದ ಏನು ಎಫೆಕ್ಟ್ ಆಗಲ್ಲ, ನಿಮ್ಮ ಬೆಲೆ ಏನು ಕಡಿಮೆ ಆಗಲ್ಲ. ಆಗ ಬದಲಿಗೆ ನಿಮ್ಮ ಮನಸ್ಸು ಒಂದು ಗೊಂದಲದಲ್ಲಿ ಸಿಕ್ಕಿದ್ರು ಅಥವಾ ನೀವು ಒಳಗೊಳಗೇನೆ ಅಳ್ತಿದ್ರು, ನೋವಾಗ್ತಿದ್ರು ಸರಿನೇ, ಆದ್ರೆ ಅಟ್ಲೀಸ್ಟ್ ಕಡೆ ಪಕ್ಷ ಆ ಮೂಮೆಂಟ್ ಆ ವ್ಯಕ್ತಿಯ ಮುಂದೆ ಯಾವ ಕ್ಷಣ ನಿಮಗೆ ಅನಿಸುತ್ತೆ ಮುಂದೆ ಇರೋನು ನಿಮಗೆ ಯಾವುದೇ ಮರ್ಯಾದೆ ಕೊಡ್ತಿಲ್ಲ, ನೀವು ಸರಿಯಾಗಿದ್ರು ನಿಮಗೆ ವ್ಯಾಲ್ಯೂ ಕೊಡ್ತಿಲ್ಲ ಅಂದ್ರೆ, ಆಗ ಅದೇ ಕ್ಷಣ ಅವನ ರಸ್ತೆಯಿಂದ ದೂರ ಬನ್ನಿ. ಅವನು ಅವನ ರಸ್ತೆ, ನೀವು ನಿಮ್ಮ ರಸ್ತೆ. ಅವರನ್ನ ಹೋಗೋದಕ್ಕೆ ಬಿಡಿ. ಎಲ್ಲಿ ನಿಮ್ಗೆ ಬೆಲೆ ಇರಲ್ವೋ, ಎಲ್ಲಿ ನಿಮ್ಗೆ ಬೆಲೆ ಸಿಗಲ್ವೋ ಅವರಿಂದ ದೂರ ಹೋಗೋದು ಸರಿ. ಜನರನ್ನ ನಿಮ್ಮ ಜೀವನದಿಂದ ಫ್ರೀ ಮಾಡಿ. ಅವರಿಗೆ ಏನ್ ಮಾಡ್ಬೇಕು ಅಂತ ಇದೆಯೋ ಅವರು ಮಾಡ್ತಾರೆ. ಅವರಿಗೆ ಎಲ್ಲಿ ಹೋಗ್ಬೇಕು ಅಂತ ಇದೆಯೋ ಅವರು ಹೋಗ್ತಾರೆ. ಒಪ್ತೀನಿ, ಅವರನ್ನ ಮನಸ್ಸಿಂದ ಮರೆಯೋದು, ಮನಸ್ಸಿಂದ ಡಿಲೀಟ್ ಮಾಡೋದು, ಇಗ್ನೋರ್ ಮಾಡೋದು ಕಷ್ಟನೇ. ಆದ್ರೆ ಆ ವ್ಯಕ್ತಿ ನಿಮ್ಗೆ ಅಷ್ಟು ವ್ಯಾಲ್ಯೂಬಲ್ ಇದ್ದ ಮತ್ತೆ ನಿಮಗೆ ಅವನು ಹರ್ಟ್ ಮಾಡ್ದ, ಆಗ ನೀವು ಅವರನ್ನ ನಿಮ್ಮ ಮೊಬೈಲ್ ಇಂದ, ಸೋಷಿಯಲ್ ಮೀಡಿಯಾದಿಂದ ಅವರನ್ನ ನಿಮ್ಮ ಮನಸ್ಸಿಂದ ತೆಗೆಯೋಕೆ ಪ್ರಯತ್ನ ಪಡಿ. ಎಲ್ಲೆಲ್ಲಿಂದ ಆಗುತ್ತೋ ಅಲ್ಲಿಂದೆಲ್ಲ ತೆಗೀರಿ. ಈಗ ನೀವು ಬಹುಶಃ ಯೋಚನೆ ಮಾಡ್ತಿದ್ರೆ, ಈಗ ಈ ರೀತಿ ಮಾಡೋದ್ರಿಂದ ವ್ಯಾಲ್ಯೂ ಹೇಗೆ ಬರುತ್ತೆ? ಬರುತ್ತೆ. ಇನ್ನು ನಿಮಗೆ ಮುಂದೆ ತುಂಬಾ ಪಾಯಿಂಟ್ಸ್ ಹೇಳ್ತಾ ಇದ್ದೀನಿ. ಅವರನ್ನ ಫ್ರೀ ಮಾಡಿದ ಮೇಲೆ ನಿಮ್ಮ ಮನಸ್ಸಲ್ಲಿ ಯಾವ ಖುಷಿ, ಯಾವ ಶಾಂತಿ ಸಿಗುತ್ತಲ್ಲ ಕೆಲವು ಸಮಯದ ನಂತರ, ಅದು ಒಂದು ಬೇರೆ ಲೆವೆಲ್ದಾಗಿರುತ್ತೆ. ಏನಾದ್ರೂ ಯಾರೇ ನಿಮ್ಮನ್ನು ಅವಮಾನ ಮಾಡಿದ್ರೆ ಹಾಗಾದ್ರೂ ತುಂಬಾ ಒಳ್ಳೆ ದಾರಿ ಏನಂದ್ರೆ, ಯಾರು ನಿಮ್ಮನ್ನು ಅವಮಾನ ಮಾಡಿದ್ರು ಅವರನ್ನ ಒಂದು ಮಗು ಅಂತ ಒಪ್ಕೊಂಡು ಅವರನ್ನ ಕ್ಷಮಿಸಿ. ಅವನು ನಿಮ್ಮನ್ನು ಅರ್ಥ ಮಾಡ್ಕೊಳ್ದಿರೋದ್ರ ಮೇಲೆ ದಯಾ ತೋರಿಸಿ. ಯಾಕಂದ್ರೆ ಒಂದು ತುಂಬಾ ಅದ್ಭುತವಾದ ಮಾತಿದೆ, ವೀಕ್ ಪೀಪಲ್ ರಿವೆಂಜ್ ಅಂದ್ರೆ ದ್ವೇಷ ಮಾಡ್ತಾರೆ, ಸ್ಟ್ರಾಂಗ್ ಪೀಪಲ್ ಫರ್ಗ್ಯೂ ಅಂದ್ರೆ ಕ್ಷಮಿಸ್ತಾರೆ, ಇಂಟೆಲಿಜೆಂಟ್ ಪೀಪಲ್ ಇಗ್ನೋರ್ ಅಂದ್ರೆ ಕಡೆಗಣಿಸ್ತಾರೆ. ಈಗ ನೀವು ಡಿಸೈಡ್ ಮಾಡಿ, ನೀವು ಇದರಲ್ಲಿ ಯಾವುದನ್ನ ಆಯ್ಕೆ ಮಾಡ್ತೀರಾ. ನನಗೊತ್ತು ನಿಮ್ಮನ್ನ ನೀವು ತುಂಬಾ ಒಂಟಿ ಫೀಲ್ ಮಾಡ್ತೀರಾ ಈ ರೀತಿ ಆದ್ಮೇಲೆ. ಆದ್ರೆ ನಿಜ ಏನಂದ್ರೆ, ಎಲ್ಲಿ ತನಕ ನಿಮ್ಮನ್ನ ನೀವು ಒಂಟಿ ಫೀಲ್ ಮಾಡಿಸಲ್ವೋ ಆಗ ಅಲ್ಲಿ ತನಕ ನೀವು ಪಾಯಿಂಟ್ ನಂಬರ್ 2 ನ ಹೇಗೆ ಫಾಲೋ ಮಾಡ್ತೀರಾ? ಹೌದು, ಪಾಯಿಂಟ್ ನಂಬರ್ 2, ಆ ವ್ಯಕ್ತಿ ಜೊತೆ ಸೇರಿ ಅವನು ನಿಮ್ಮ ಜೊತೆ ಸದಾ ನಿಲ್ಲೋನು, ಆದ್ರೆ ಅವನನ್ನ ನೀವು ವ್ಯಾಲ್ಯೂ ಕೊಡ್ಲಿಲ್ಲ. ಆ ವ್ಯಕ್ತಿಯ ಜೊತೆ ಸೇರಿ ಯಾರು ನಿಮ್ಮ ಜೊತೆ ನೀವು ಸಾಯೋವರೆಗೂ ನಿಂತಿರ್ತಾನೋ, you are the only person. ಅವನ ಹತ್ರ ಅಂದ್ರೆ ನಿಮ್ಮ ಹತ್ರ ನೀವು ಕನೆಕ್ಟ್ ಆದ್ರೆ ಆಗ ನಿಮ್ಗೆ ಬೇರೆ ಯಾವುದೇ ಕನೆಕ್ಷನ್ ಅವಶ್ಯಕತೆ ಇಲ್ಲ ಈ ಜಗತ್ತಲ್ಲಿ. ಅದಕ್ಕೆ ಕನೆಕ್ಟ್ ವಿತ್ your self. ನಿಮ್ಮ ಎಷ್ಟೆಲ್ಲ ಟೈಮ್ನ ಅವರಿಗೆ ಕೊಡ್ತಿದ್ರು ಅದನ್ನ ನಿಮಗೆ ಕೊಡಿ. Connect with your self. ನಿಮ್ಮನ್ನ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಜೊತೆ ನೀವು ಸಮಯ ಕೊಡಿ, ನಿಮ್ಮನ್ನ ನೀವು ಕಂಡು ಹಿಡಿಯೋದ್ರಲ್ಲಿ ತೊಡಗಿ, ಒಳ್ಳೆ ಒಳ್ಳೆ ಜಾಗಕ್ಕೆ ತಿರುಗಾಡೋದಕ್ಕೆ ಹೋಗಿ, ನಿಮ್ಮ ಲೈಫ್ನ ಎಂಜಾಯ್ ಮಾಡಿ, ನಿಮಗೆ ನೀವು ಅರ್ಥ ಮಾಡಿಸಿ. ನಿಮ್ಮನ್ನ ಬಿಟ್ಟು ಬೇರೆ ಯಾರು ನಿಮಗೆ ಹೆಚ್ಚು ಖುಷಿ ಪಡಿಸೋದಕ್ಕೆ ಆಗಲ್ಲ. ಹೌದು, ನೀವು ಆಗ ಒಂಟಿಯಾಗಿರ್ತೀರ, ಆದ್ರೆ ಸಾಕಷ್ಟು ಈ ಜಗತ್ತಲ್ಲಿ ಒಂಟಿಯಾಗಿರುತ್ತೆ. ಅವರ ಒಂದೇ ಈ ರೀತಿ ಅಭ್ಯಾಸ ಇರುತ್ತೆ, ಅವರು ಈ ಜಗತ್ತಲ್ಲಿ ಒಂಟಿಯಾಗಿ ಇರೋದು. ಯಾವ ತರ ಚಂದ್ರ, ಸೂರ್ಯ, ಮೌಂಟ್ ಎವರೆಸ್ಟ್, ಭೂಮಿ ಇವೆಲ್ಲ ಒಂಟಿಯಾಗಿದೆ, ಇವೆಲ್ಲ ಒಂಟಿಯಾಗೇ ಇದೆ, ಮತ್ತೆ ಇದೇ ಪ್ರಕೃತಿಯ ಭಾಗ ಆಗಿದೆ. ಅದಕ್ಕೆ ನೀವು ಕೂಡ ಅದೇ ಪ್ರಕೃತಿಯ ಭಾಗನೇ. ನೀವು ಅವರಿಂದಾನೇ ಬಂದಿದ್ದೀರಾ, ಯಾರು ಇದನ್ನೆಲ್ಲ ಮಾಡಿದಾರೋ. So you have to connect with yourself. ಅದಕ್ಕೆ ನಿಮ್ಮ ಜೊತೆ ನೀವು ಸೇರಬೇಕು. ಪಾಯಿಂಟ್ ನಂಬರ್ 3, ನಿಮ್ಮ ಕಳೆದೋಗಿರೋ ವ್ಯಾಲ್ಯೂನ ವಾಪಸ್ ಪಡೆಯೋದಕ್ಕೆ ನೀವು ನಿಮ್ಮ ಇಮೋಷನಲ್ ಪೀಸ್ನ ಮೇಂಟೈನ್ ಮಾಡಬೇಕು. ಯಾವುದೇ ಕಿಚ್ಚಿಲ್ಲ, ಯಾವುದೇ ಬದಲಾಗಿರೋ ಭಾವನೆ ಇಲ್ಲ. ನಿಮ್ಮ ಮನಸ್ಸನ್ನ ಶಾಂತವಾಗಿ ಇಡಿ, ಶಾಂತರಾಗಿ ಇರೋದನ್ನ ಕಲೀರಿ, ಮತ್ತೆ ಶಾಂತರಾಗಿ ಇದ್ದು ಸಿಚುಯೇಷನ್, ಜನರನ್ನ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳೋದನ್ನ ಕಲೀರಿ. ಶಾಂತರಾಗಿ ಹೋರಾಡೋದನ್ನ ಕಲೀರಿ, ಮತ್ತೆ ಶಾಂತರಾಗಿ ಇದ್ದು ಗೆದ್ದು ನಿಮ್ಮ ವ್ಯಾಲ್ಯೂನ ತಾನಾಗಿ ತಾನೇ ಹೆಚ್ಚಿಸೋದನ್ನ ಕಲೀರಿ. ಶಾಂತರಾಗಿ ಹೇಗೆ ಇರ್ತೀರಾ? ಯಾವಾಗ ನಿಮ್ಮ ಬಗ್ಗೆ ನೀವು ಒಳ್ಳೇದನ್ನ ಯೋಚನೆ ಮಾಡ್ತೀರೋ, ಯಾವಾಗ ನೀವು ನಿಮ್ಮನ್ನ ಈ ಮಾತಿನ ಮೇಲೆ ಕನ್ವಿನ್ಸ್ ಒಪ್ಪಿಸ್ತೀರೋ, ಯಾರು ನನ್ನ ವ್ಯಾಲ್ಯೂನ ಕಡಿಮೆ ಮಾಡೋದ್ರಿಂದ ನನಗೆ ಯಾವುದೇ ವ್ಯತ್ಯಾಸ ಬೀಳಲ್ಲ. ಯಾಕಂದ್ರೆ ನಾನು ಬೇರೆಯವರ ಜಡ್ಜ್ಮೆಂಟ್ ಮೇಲೆ ನನ್ನ ಜೀವನ ಸಾಗಿಸ್ತಿಲ್ಲ. ನಾನೇನ್ ಯಾವುದೇ ಕ್ವಶನ್ ಅಲ್ಲ ಅದನ್ನ ಜನ ಉತ್ತರ ಕೊಟ್ಟು ಸಲಹೆ ಕೊಡೋಕೆ. ನಿಮ್ಮನ್ನ ಯಾವತ್ತೂ ಒಂದು ಲೂಸ್ ರೀತಿ ಫೀಲಿಂಗ್ ತರ ಯಾವತ್ತೂ ಯೋಚನೆ ಮಾಡಬೇಡಿ, ಮತ್ತೆ ಆ ಸಿಚುವೇಶನ್ಗೆ ತರಲು ಬೇಡಿ. ಇಲ್ಲಿ ಪೈಪೋಟಿ ಬೇರೆ ವ್ಯಕ್ತಿಯ ಜೊತೆ ಅಲ್ಲ, ಬದಲಿಗೆ ಇದು ನಿಮ್ಮ ಇಮೋಷನ್ಸ್ ಮತ್ತೆ ನಿಮ್ಮ ನಡುವೆ, ನಿಮ್ಮ ಥಾಟ್ಸ್ ಮತ್ತೆ ನಿಮ್ಮ ನಡುವೆ ಇದೆ. ಯಾರ್ದೋ ರೆಸ್ಪೆಕ್ಟ್ ಸಿಗ್ದಿಲ್ದೇ ಇರೋದ್ರಿಂದ ಅದರಲ್ಲಿ ಅವನ ನಷ್ಟ, ನಿಮ್ದೇನು ಹೋಗಲ್ಲ. ಯಾಕೆ? ಯಾಕಂದ್ರೆ ನಿಮಗೂ ಗೊತ್ತು ನೀವೇನಂತ, ನಿಮಗೂ ಗೊತ್ತು ನಿಮ್ಮ ಲೆವೆಲ್ ಏನಂತ, ನಿನ್ನ ಅಂಡರ್ಸ್ಟ್ಯಾಂಡಿಂಗ್ ಏನಂತ, ನಿನ್ನ ಕೇಪಬಿಲಿಟಿ ಏನು ಅಂತ, ಮತ್ತೆ ಕೇಪಬಿಲಿಟಿಯಿಂದ ಹೊರಗೆ ಬರುತ್ತೆ. Point number 4, achieve something new, something big, something unbelievable. ನಿಮ್ಮ ಕರಿಯರ್ ಮೇಲೆ ಫೋಕಸ್ ಮಾಡಿ. ನಿಮ್ಮ ಕೆಲಸದಲ್ಲಿ ಲೀನರ್ ಆಗಿ ನಿಮ್ಮ ಅಭ್ಯಾಸಗಳನ್ನ, ನಿಮ್ಮ ಸ್ಕಿಲ್ಸ್ನ ಹುಡುಕಿ ಪತ್ತೆ ಹಚ್ಚಿ, ನಿಮ್ಮ ಪ್ಯಾಷನ್ ಏನು ಅಂತ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಒಳ್ಳೆ ಹಾಬೀಸ್ನ ಬೆಳೆಸಿ ಇಂಪ್ರೂವ್ ಮಾಡಿ. ನಿಮ್ಮನ್ನ ನೀವು ಎಷ್ಟು ಬ್ಯುಸಿಯಾಗಿ ಇಡಿ ಅಂದ್ರೆ ಸಮಯ ಕೂಡ ನಿಮ್ಮಿಂದ ಸಮಯ ಕೇಳಿ ಸಿಗೋದಕ್ಕೆ ಬರೋ ಹಾಗೆ. ನಿಮ್ಮನ್ನ ನೀವು ನಿಮ್ಮ ಡ್ರೀಮ್ಸ್ಗಳಿಗೆ ಎಷ್ಟು ಬ್ಯುಸಿಯಾಗಿ ಇಡಿ ಅಂದ್ರೆ ನೀವು ಅವಮಾನ, ಮರ್ಯಾದೆ, ವ್ಯಾಲ್ಯೂ ಇದರೆಲ್ಲದರಿಂದ ದೂರ ಆಗುವಷ್ಟು. ನೀವು ಯಾವಾಗ ಈ ಮೋಮಾಯದಿಂದ ಮೇಲೆ ಹೇಳ್ತಿರಲ್ಲ, ನಿಮ್ಮ ಒಂದೊಂದು ಕ್ಷಣನೂ ಕೆಲಸಕ್ಕೆ ಹಾಕಿ ಕೇವಲ ನಿಮ್ಮ ಲೈಫ್ನ ಎಷ್ಟಾಗುತ್ತೋ ಅಷ್ಟು ಬೆಟರ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ತೀರೋ, ನಿಮ್ಮ ಡ್ರೀಮ್ಸ್ನ ಅಚೀವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ತೀರೋ, ಆಗ ನಿಮ್ಮ ಹತ್ರ ಯಾವುದೇ ಸಮಯ ಇರಲ್ಲ ಯಾರಿಂದಾನು ಹರ್ಟ್ ಆಗೋದಕ್ಕೆ ಅಥವಾ ಯಾವ್ದಾದ್ರೂ ನೋವನ್ನ ಅನುಭವ ಮಾಡೋದಕ್ಕೆ. ಏನಾದ್ರೂ ಜನರ ಕೆಲಸ ಇದ್ರೆ ನಿಮ್ಮನ್ನ ಹರ್ಟ್ ಮಾಡೋದು ಅಥವಾ ಅವಮಾನ ಮಾಡೋದು, ನಿಮ್ಮ ವ್ಯಾಲ್ಯೂನ ಅರ್ಥ ಮಾಡ್ಕೊಳ್ದೇ ಇರೋದು. ಆಗ ನಿಮ್ದು ಕೆಲಸ ಇದೆ ಕೇವಲ ಅಂದ್ರೆ ಕೇವಲ ನಿಮ್ಮ ಕೆಲಸ ಮಾಡೋದು. ಲೈಫಲ್ಲಿ ಜನರನ್ನಲ್ಲ, ಬದಲಿಗೆ ಡ್ರೀಮ್ಸ್ನ ಫಾಲೋ ಮಾಡೋದಿರುತ್ತೆ. ಏನಾದ್ರೂ ಜನರನ್ನ ಚೇಸ್ ಮಾಡಿದ್ರೆ ಆಗ ಜನರು ಬರಲ್ಲ, ಬಂದ್ರೆ ವಾಪಸ್ ಓಡೋಗ್ತಾರೆ, ಮತ್ತೆ ಡ್ರೀಮ್ಸ್ ಕೂಡ ಬರಲ್ಲ.
ಏನಾದರೂ ನೀವು ಡ್ರೀಮ್ಸ್ನ ಚೇಸ್ ಮಾಡಿದ್ರೆ ಆಗ ಡ್ರೀಮ್ಸ್ ಅಂತೂ ಬರಲೇಬೇಕು, ಮತ್ತೆ ಜನ ಅಂತೂ ಬಂದೇ ಬರ್ತಾರೆ. ನಿಮ್ಮ ಮಾತನ್ನ ಒಪ್ತಾರೆ, ನಿಮ್ಮಿಂದ ಕಲಿತಾರೆ, ನಿಮಗೆ ವ್ಯಾಲ್ಯೂ ಕೊಡ್ತಾರೆ, ರೆಸ್ಪೆಕ್ಟ್ ಕೊಡ್ತಾರೆ. ಮತ್ತೆ ಯಾವಾಗ ನಿಮಗೆ ಕಳೆದು ಹೋಗಿರೋ ವ್ಯಾಲ್ಯೂ ಸಿಗುತ್ತೋ ಆಗ ನೀವು ಬರಬೇಕಾಗತ್ತೆ ಪಾಯಿಂಟ್ ನಂಬರ್ 5ಗೆ. ಅದನ್ನ ಯಾವತ್ತೂ ಮರಿಬಾರ್ದು, ಇಲ್ಲ ಅಂದ್ರೆ ಜನರು ನಿಮಗೆ ಮತ್ತೆ ವ್ಯಾಲ್ಯೂ ಕೊಡೋದು ಕಡಿಮೆ ಮಾಡ್ತಾರೆ. ಪಾಯಿಂಟ್ ನಂಬರ್ 5 ಇದೆ, ನೋ ರೀ ಎಂಟ್ರಿ. ಯಾವ ವ್ಯಕ್ತಿ ನಿಮಗೆ ಅವಮಾನ ಮಾಡಿದ್ನೋ, ಯಾರು ನಿಮ್ಮನ್ನ ಆಗ ಅರ್ಥ ಮಾಡ್ಕೊಳ್ಳಿಲ್ವೋ, ನೀವು ಏನು ಇಲ್ಲದೆ ಇದ್ದಾಗ ಅಥವಾ ಪುನಃ ಅವನ ಲೈಫಲ್ಲಿ ಹೋಗಬೇಡಿ, ಅಥವಾ ಅವನನ್ನ ನಿಮ್ಮ ಲೈಫ್ಗೆ ಬರೋದಕ್ಕೆ ಬಿಡಬೇಡಿ. ಮತ್ತೆ ಅವನ ಲೈಫಲ್ಲಿ ಹೋಗಿ ನಿಮ್ಮ ವ್ಯಾಲ್ಯೂನ ಕಡಿಮೆ ಮಾಡಬೇಡಿ. ಯಾಕಂದ್ರೆ ನಿಮ್ಮನ್ನ ನೀವು ಬದಲಾಯಿಸಿದ್ದೀರಾ, ಆದ್ರೆ ಅವನು ಬದಲಾಗಿದ್ದಾನೋ ಇಲ್ವೋ ಅದರ ಗ್ಯಾರಂಟಿ ನೀವು ತಗೊಳ್ಳೋದಕ್ಕಾಗಲ್ಲ. ನಿಮ್ಮ ಕೆಟ್ಟ ದಿನಗಳಿಂದ ಪಾಠ ಕಲಿತು ನಿಮ್ಮ ಶ್ರಮದ ಮೇಲೆ ನೀವು ಇವತ್ತು ಇಲ್ಲಿ ನಿಂತಿದ್ದೀರಾ. ಮತ್ತೆ ಪುನಃ ಅದೇ ತಪ್ಪನ್ನ ಮಾಡಿ ಆ ಫೇಸ್ ಅಲ್ಲಿ ವಾಪಸ್ ಹೋಗ್ಬಾರ್ದು. ಏನಾದ್ರೂ ನೀವು ನಿಮ್ಮ ಹೊಸ ರೂಪನ ಧರಿಸಿದ್ರೆ, ಹೊಸ ಮರ್ಯಾದೆನ ಪಡ್ಕೊಂಡಿದ್ದೀರಾ ಅಲ್ವಾ, ಆಗ ನೀವು ಈ ಹೊಸ ರೂಪದಲ್ಲೇ ಇರಬೇಕು. ಇಲ್ಲಾಂದ್ರೆ ಜನರು ನಿಮ್ಮನ್ನ ಮತ್ತೆ ತಮಾಷೆಗೆ ನೋಡೋಕೆ ಶುರು ಮಾಡ್ತಾರೆ. ಆಗ ನಿಮ್ಮ ವ್ಯಾಲ್ಯೂ ತಾನಾಗೆ ತಾನೇ ಕಡಿಮೆ ಆಗೋದು ಶುರು ಆಗುತ್ತೆ. ಯಾವಾಗ ನೀವು ಅವರನ್ನ ಪೂರ್ತಿ ಮರಿತಿರೋ ಮತ್ತೆ ಆ ವ್ಯಕ್ತಿ ನಿಮ್ಮ ಲೈಫಲ್ಲಿ ವಾಪಸ್ ಬರೋದಕ್ಕೆ ನೋಡಿದ್ರೆ ಆಗ ನೀವು ಹೇಳಿ, ನೋಡ್ಗುರು ಸಾರಿ, ಈಗ ನನ್ನ ಲೈಫಲ್ಲಿ ಆ ಜಾಗ ಇಲ್ಲ, ಮೊದಲು ಇರೋ ಅಂಥದ್ದು ಇರೋ ಹಾಗಿದ್ರೆ ಇರು, ಇಲ್ಲ ಅಂದ್ರೆ ಹೋಗು, ನಾನು ತಲೆ ಕೆಡ್ಸ್ಕೊಳ್ಳಲ್ಲ. ಯಾಕಂದ್ರೆ ಈಗ ನಾನು ಆ ಜಾಗನೇ ನನಗೆ ಕೊಟ್ಟಿದ್ದೀನಿ. ಯಾಕಂದ್ರೆ ಮತ್ತೆ ನಾನು ನಿನಗೆ ಆ ಜಾಗ ಕೊಟ್ರೆ ಆಗ ನೀನು ಮತ್ತೆ ಅದೇ ಮಾಡೋದು ಶುರು ಮಾಡ್ತೀಯ, ಯಾವುದನ್ನ ನೀನು ಹಿಂದೆ ಮಾಡ್ತಾ ಇದ್ದೋ. ನೋಡಿ, ಮರ್ಯಾದೆ ಮತ್ತೆ ವ್ಯಾಲ್ಯೂ ಹೋಗೋದೇನು ದೊಡ್ಡ ಮಾತಲ್ಲ. ಇದನ್ನ ವಾಪಸ್ ಪಡೆಯೋದು ಅದನ್ನು ವ್ಯಕ್ತಿ ಮಾಡ್ತಾನೆ. ಆದ್ರೆ ವಾಪಸ್ ತನ್ನ ಮರ್ಯಾದೆನ ಪಡೆದು ತನ್ನ ವ್ಯಾಲ್ಯೂನ ಹೆಚ್ಚಿಸಿ ತನ್ನ ಶ್ರಮದ ಮೇಲೆ ಅದನ್ನ ವಾಪಸ್ ಕಳ್ಕೊಳ್ಳೋದು ನಿಮ್ಮ ಮೂರ್ಖತನ. ಈ 5 ಪಾಯಿಂಟ್ಸ್ನ ಮತ್ತೆ ರಿವೈಸ್ ಮಾಡ್ತಾ ಇದ್ದೀನಿ ನಾನು. ಪಾಯಿಂಟ್ ನಂಬರ್ 1 ಇದೆ, let them go. ಯಾರು ನಿಮ್ಮ ಲೈಫಿಂದ ಹೋಗ್ಬೇಕು ಅಂತ ಇದ್ದಾನೋ ಅವರನ್ನ ಹೋಗೋದಕ್ಕೆ ಬಿಡಿ. ಪಾಯಿಂಟ್ ನಂಬರ್ 2 ಇದೆ, ಕನೆಕ್ಟ್ ವಿತ್ your self. ನೀವು ಎಷ್ಟು ಟೈಮನ್ನ ಈ ಜಗತ್ತಿಗೆ ಕೊಡ್ತಾ ಬರ್ತಿದ್ರೋ ಅಷ್ಟು ಟೈಮನ್ನ ನಿಮಗೆ ಕೊಡೋದು ಶುರು ಮಾಡಿದ್ರೆ ಆಗ ಬೇರೇನೆ ನಡೆಯುತ್ತೆ ನಿಮ್ಮ ಲೈಫಲ್ಲಿ. Point number 3, maintain emotional peace. ಶಾಂತಿ ಇರಬೇಕು ನಿಮ್ಮ ವಿಚಾರಗಳಲ್ಲಿ. ನಿಮ್ಮ ಮನಸ್ಸಲ್ಲಿ ಯಾವುದೇ ಬದಲಾಗಿರೋ ಭಾವನೆ ಇರಬಾರ್ದು. Point number 4, achieve something new, something big, something unbelievable. And point number 5, no re entry for that person. ಒಂದು ಸರಿ ವ್ಯಾಲ್ಯೂ ಸಿಕ್ಕಿದ್ರೆ ಮತ್ತೆ ಅದನ್ನ ಕಳ್ಕೋಬಾರ್ದು. ನಿಮ್ಮ ಮೇಲೆ ನೀವು ಗಮನ ಇಡಿ ಮತ್ತೆ ಮುಂದೆ ಸಾಕ್ತೀರಿ. ಮೊದಲೇ ಹೇಳಿದ್ದೆ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಇದರಲ್ಲಿ ನೀವು ಯಾವುದನ್ನ ಆಯ್ಕೆ ಮಾಡ್ತೀರಾ ಅಂತ ಯೋಚನೆ ಮಾಡಿ ಕಮೆಂಟ್ ಮಾಡಿ. ಮತ್ತೆ ಸ್ನೇಹಿತರೆ, ವಿಡಿಯೋ ಹೆಲ್ಪ್ಫುಲ್ ಆಗಿದೆ ಅನ್ಕೊಂಡಿದ್ದೀನಿ. ಸೊ ಲೈಕ್ ಮಾಡಿ ಮತ್ತೆ ಇದೇ ರೀತಿ ಪವರ್ಫುಲ್ ವಿಡಿಯೋಸ್ಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಮ್ಮ ಎಲ್ಲಾ ವಿಡಿಯೋಸ್ ನಿಮಗೆ ಮೊದಲು ಬರೋಕೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.